ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಗೋತ್ರ ಬಸವ ಗೋತ್ರ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಬಾವುಟ ಪ್ರೇಮದ ಬಾವುಟ, ನನ್ನ ವೇದಿಕೆ ವಿವೇಕದ ವೇದಿಕೆ, ನನ್ನ ಈಶ್ವರ ಸ್ವತಂತ್ರ ಧೀರ ಸಿದ್ಧೇಶ್ವರ. ಜಗನ್ಮಾತೆಯಾಗಿರುವಂಥ ಅಂಬಾಭವಾನಿಯ ಚರಣವನ್ನು ನತಮಸ್ತಕದ ಮೇಲೆ ಧರಿಸಿರಿಸಿಕೊಂಡು ಮೂರನೇ ದಿನದ ಶುಭ ಗಳಿಗೆಯಲ್ಲಿ ಒಬ್ಬ ಬಹಳ ದೊಡ್ಡ ಶಿಲ್ಪಿ, ನನ್ನ ಮಾತು ಅರ್ಥ ಆಗತ್ತಲ್ಲ, ಬಹಳ ದೊಡ್ಡ ಶಿಲ್ಪಿ. ಆ ಶಿಲ್ಪಿ ಕೆಲಸ ಏನು ಅಂದ್ರ ಮೂರ್ತಿಗಳನ್ನ ಕೆತ್ತನ ಮಾಡೋದು. ಎಷ್ಟು ಚಲೋ ಮೂರ್ತಿಗಳನ್ನ ಕೆತ್ತನ ಮಾಡ್ತಿದ್ದ ಅಂದ್ರ ಪರಮಾತ್ಮನೇ ಇವ ಸ್ವರ್ಗದೊಳಗಿರುವಂಥ ಪರಮಾತ್ಮ ಸುಳ್ಳು ಅನ್ನುವಷ್ಟರ ಮಟ್ಟಿಗೆ ಆ ಕೆತ್ತನ ಮಾಡ್ತಿದ್ದ ಶಿಲ್ಪಿ. ಅಂಥ ಶಿಲ್ಪಿ ಗೊತ್ತಾಗತ್ತವನಿಗೆ, ನಾಳೆ ದಿವಸ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಯಮರಾಜ ಬಂದ ನನಗ ಕರ್ಕೊಂಡು ಹೋಗುವಂಥವದನ, ಅರ್ಥಾತ್ ನನ್ನ ಸಾವು ನಾಳೆಯ ಮಧ್ಯಾಹ್ನ ಹನ್ನೆರಡುವರೆಗೆ ಗೊತ್ತಾಯ್ತು ಅವನಿಗೆ. ಯಾವಾಗ ಶಿಲ್ಪಿಗೆ ಹನ್ನೆರಡುವರೆಗೆ ನನ್ನ ಯಮರಾಯ ಬಂದ ನನಗ ಕರ್ಕೊಂಡು ಹೋಗ್ತಾನ ಅನ್ನೋದು ಗೊತ್ತಾಗಿತ್ತೋ, ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ಲ. ಸಾವು ಕಣ್ಣು ಮುಂದಿದ್ದಾಗ ಯಾರೂ ನಿದ್ದೆ ಮಾಡ, ಸಾವಿಗೆ ಹೆದರಬಾರದು. ದರಾ ಬೇಂದ್ರೆಯವರು ಬಹಳ ಚಲೋ ಬರೀತಾರೆ, ನಾ ಸಾವಿಗೆ ಹೆದರುವುದಿಲ್ಲ, ಕಾರಣ ಅದು ಬಂದಾಗ ನಾ ಇರುವುದಿಲ್ಲ ಅಂತ. ನೋಡ್ರಿ ಎಷ್ಟು ಚಲೋ ಅದು. ಸಾವಿಗೆ ನಾನು ಹೆದರುವುದಿಲ್ಲ, ಕಾರಣ ಅದು ಬಂದಾಗ ನಾನೇ ಇರುವುದಿಲ್ಲ, ಹೊತ್ಕೊಂಡು ಹೋಗಿಬಿಟ್ಟಿರುತ್ತೆ. ಅಂಥ ಶಿಲ್ಪಿಗೆ ಯಾವಾಗ ಕಣ್ಣು ಮುಂದೆ ಸಾವು ಬಂದಾದೆ, ಆ ಶಿಲ್ಪಿ ಯೋಚನೆ ಮಾಡ್ತ. ಏನು ಯೋಚನೆಯನ್ನ ಮಾಡ್ತಾನೆ ಅಂದ್ರ, ಅವನಂಗ ಇರುವಂಥ ಹನ್ನೊಂದು ಮೂರ್ತಿಗಳನ್ನ ಕೆತ್ತನ ಮಾಡ್ತಾನೆ. ಎಷ್ಟು ಚಲೋ ಕೆತ್ತನ ಮಾಡ್ತಾನೆ ಅಂದ್ರ, ಕಲ್ಲು ಬೇರೆಯಲ್ಲ, ಈ ಶಿಲ್ಪಿ ಬೇರೆಯಲ್ಲ, ಆ ಹನ್ನೊಂದ್ರ ಒಳಗ ನಾನೇ ಅದೀನಿ ಅನ್ನುವಷ್ಟರ ಮಟ್ಟಿಗೆ ಅದಕ್ಕೆ ಜೀವ ಕಳೆಯನ್ನ ತುಂಬುತ್ತಾನೆ. ಯಾವಾಗ ಜೀವ ಕಳೆಯನ್ನ ತುಂಬಿದ್ನೋ, ಮರದಿನ ಮಾರನೇ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಆ ಮೂರ್ತಿಗಳೆಲ್ಲವನ್ನ ತನ್ನ ಮನೆಯ ಮುಂದೆ ಇಡುತ್ತಾನೆ. ಹನ್ನೊಂದು ಮೂರ್ತಿಗಳನ್ನು ಇಡ್ತಾನ. ಆ ಹನ್ನೊಂದು ಮೂರ್ತಿಯೊಳಗ ನಡಬರ್ಕ ತಾನು ನಿಂದಿರ್ತ. ಹನ್ನೆರಡು ಮೂರ್ತಿಗಳಾದಂಗಾಯ್ತು. ಯಮರಾಯ ಬಂದು ನೋಡಿದ್ರೆ ಇದ್ರ ಒಳಗ ಯಾರ ಮನುಷ್ಯ ಅಂತ ಅವನಿಗೆ ಮರ್ತು ಹೋಗಿ ಬಿಡಬೇಕಂತ, ಅವನಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಕಂತ ಈ ಮನುಷ್ಯ, ಈ ಬಹಳ ಕೋಡಿ ಮನುಷ್ಯ ಇವ. ಯಾರ್ಯಾರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾನ ಗೊತ್ತಾ? ಅದ್ರಾಗ ಯಮರಾಜಗ ಚಳ್ಳೆ ಹಣ್ಣು ತಿನ್ನಿಸ್ಬೇಕಂತ ಹೇಳಿ ಈ ಶಿಲ್ಪಿ ನಡಬರ್ಕ ನಿಂತ. ಹನ್ನೆರಡುವರೆ ಆಯ್ತು. ಯಮರಾಜ ಬಂದ ಕೆಳಗ ಬಂದ ಮ್ಯಾಲ ಮನಿ ಮುಂದೆ ಹೋಗಿ ನಿಂದಿರ್ತಾನ. ಶಿಲ್ಪಿಕಾರ ಎಲ್ಲದಾನ ಅಂತ ಹುಡುಕ್ತಾನ. ಆ ಶಿಲ್ಪಿಕಾರನ ಮನೆಯ ಮುಂದೆ ಏನ ಶಿಲೆಗಳ ನಿಂತಿದ್ವು, ಅದ್ರ ಒಳಗ ಇವನು ಒಬ್ಬಾಗಿ ಇದ್ನಲ್ಲ. ನೋಡ್ತಾನ ಯಮರಾಜ, ಹನ್ನೆರಡು ಮಂದಿ ನಿಂತಾರ. ನೋಡ್ರಿ ಎಷ್ಟು ಅವನೇ ಗಾಬರಿ ಆತು. ಹನ್ನೆರಡು ಮಂದಿ ನಿಂತಾರ, ಇದ್ರ ಒಳಗ ಯಾರನ್ನ ಅಂತ ನಾ ಕರ್ಕೊಂಡು ಹೋಗಬೇಕಂತ ಯಮರಾಜಗ ದಿಗಲು ಮಗಲು ಹಿಡಿತು. ಅಲ್ಲಿ ನಿಂತ ಯಮರಾಜ ಯೋಚನೆ ಮಾಡ್ತ. ಏನೋ ಒಂದು ಮಾತು ಹೇಳಲ್ಲ ನೀವು, ನೀ ಚಾಪಿ ಬುಡಕ್ ಹೋದ್ರ ಎದ್ರ ಬುಡಕ್ ಹೋಗ್ತೀರಿ? ನೀವು ಹೋಗ್ತೀರಿ ಗೊತ್ತದ. ಚಾಪಿ ಬುಡಕ್ ಹೋದ್ರ ರಂಗೋಲಿ ಬುಡಕ್ ಹೋಗೋರು ಇರ್ತ. ಹಂಗ ಯಮರಾಜ ಯೋಚನೆ ಮಾಡ್ದ, ನನಗ ಚಳ್ಳೆ ಹಣ್ಣು ತಿನ್ಸಾಕ ಇವಯ್ಯನೇ ನಿಂತಾನ, ಇವನಿಗೆ ನಾ ಚಳ್ಳೆ ಹಣ್ಣು ತಿನ್ನಿಸ್ಬೇಕಂತ ಹನ್ನೆರಡು ಮೂರ್ತಿಯನ್ನು ಇಟ್ಟಿದ್ದ. ಅಲ್ಲಿ ನಿಂತು ಒಂದು ಅನೌನ್ಸ್ ಮಾಡ್ತಾ. ಏನ್ ಅನೌನ್ಸ್ ಮಾಡ್ತಾನೆ ಅಂದ್ರ, ಘೋಷಣೆಯನ್ನ ಮಾಡ್ತಾನೆ. ಏನ ಘೋಷಣೆ ಮಾಡ್ತಾನಂದ್ರ, ಈ ಮೂರ್ತಿಗಳ ಯಾರ ಕೆತ್ತನ ಮಾಡ್ಯಾರ ಅವ ಏನಾದ್ರೂ ನನ್ನ ಕೈಯೊಳಗ ಸಿಕ್ಕ ಅಂದ್ರ ಅವನಿಗೆ ಪದ್ಮಶ್ರೀ ಅವಾರ್ಡ್ ಕೊಡ್ತೀನಂತ ಘೋಷಣೆ ಮಾಡ್ದ ಈ ಪುಣ್ಯಾತ್ಮ ನಾನಾರಿ ಅಂದ. ನಡಿ ಮಗನ ಮ್ಯಾಲ ಅಂದ. ಹೇಳುವ ತಾತ್ಪರ್ಯ, ಮಹಿಷಾಸುರ ಏನು ಬಂತಿವತ್ತು, ನಾನು ಅನ್ನುವಂಥ ಅಹಂಕಾರ.
ನಾನು ಅನ್ನುವಂಥ ಮಮಕಾರ ನಮ್ಮೊಳಗ ಇತ್ತು ಅಂದ್ರ ಹೆಂಗ ಯಮರಾಯ ಆತನಿಗೆ ಕರ್ಕೊಂಡು ಹೋದ್ನೋ ಹಂಗ ನಮ್ಮನ್ನ ಕರ್ಕೊಂಡು ಹೋಗೋದೇನ ಬಹಳ ದೂರ ಆಗಲ್ಲ. ಅದಕ್ಕ ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದೊಡೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಇಲ್ಲದಿದ್ದೊಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ನಾವು ಎಲ್ಲವನ್ನ ಮಾಡಿ ಮಾಡದಂತೆ ಇರೋದೈತಲ್ಲ, ಅದು ನಿಜವಾದ ಬದುಕಾಗ್ತದೆ. ಅಂತ ಅಹಂಕಾರವನ್ನ ನಾವು ತೊರೆದು ನಿಂತಾಗ ಮಾತ್ರ ಸಮಾಜ ನಮ್ಮನ್ನ ನೆನಪಿಸ್ಕೊಳ್ಳಕ ಸಾಧ್ಯ ಆಗ್ತದೆ ವಿನಃ ಮತ್ತೊಂದಕ್ಕ ಅಲ್ಲ. ರೊಕ್ಕ ಇರೋರಿಗೆ ರೊಕ್ಕ ಇರೋತನ ಕಿಮ್ಮತ್ತು ಕೊಡ್ತಾರ, ಆದ್ರ ರೊಕ್ಕ ಹೋದ ಮರುಗಳಿಗೆಯೊಳಗ ಆ ಹೆಣಕ್ಕ ಮಣ್ಣು ಸಹಿತ ಹಾಕದಾಕ ಬರದೇ ಇರುವಂಥ ದೂರ ದೂರ ಹೋಗಬೇಕಾಗ್ತದೆ. ಹಾಗಾಗಿ ಅಹಂಕಾರ ಅನ್ನುವಂಥದ್ದನ್ನ ಮೆಟ್ಟಿ ನಿಲ್ಲಬೇಕಾಗಿದೆ. ಇವತ್ತು ಪ್ರಥಮ ಹೆಜ್ಜೆ ಆ ಮಹಿಷಾಸುರನನ್ನ ಕೊಂದಿರುವಂಥ ಘಟನೆ. ಮಹಿಷ ಇದರ ಅರ್ಥನೇ ಅಹಂಕಾರ ಅಂತ ಅರ್ಥ. ಅಹಂಕಾರವನ್ನ ತೊರೆದು ಹಾಕೋಣ ಅನ್ನುವಂಥ ಮಾತು ಈ ಒಂದು ಸಂದರ್ಭದೊಳಗ ತಿಳಿಸಿ, ಒಂದು ಅಗಳ ಅನ್ನ ಸಲುವಾಗಿ ಹತ್ತತ್ತು ಕಿಲೋಮೀಟ್ರ ಕೂಲಿ ಮಾಡಕ್ಕೆ ಹೋಗಿ ಬದುಕು ಮಾಡುವಂಥ ಎಷ್ಟೋ ಕುಟುಂಬದವ. ನೀವು ಒಂದು ತುತ್ತು ಅನ್ನ ಹಾಳು ಮಾಡಿದ್ರಿ ಅಂದ್ರ ನಿಮಗ ಮತ್ತೆ ಅನ್ನ ಸಿಗ್ತದ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ನಿಜಕ್ಕೂ ಸಿಗಲ್ಲ ಅಂತ ನನ್ನ ಭಾವ ಅದೇ. ಹಾಗಾಗಿ ಯಾರೂ ಪ್ರಸಾದವನ್ನ ಕೆಡಿಸುವಂಥವ್ರಾಗಕ್ಕೆ ಹೋಗಬೇಡ್ರಿ. ನಿಮಗೆ ಎಷ್ಟು ಬೇಕು ಅಷ್ಟಾನ್ನ ಇಡಿಸ್ಕೊಳ್ರಿ, ಇನ್ನೂ ಒಂದು ತುತ್ತು ಬೇಕು ಅನ್ನೋದ್ರೊಳಗಾಗಿ ಕೈ ತೊಳ್ಕೊಳ್ರಿ, ನಿಮ್ಮ ಆರೋಗ್ಯ ಚಲೋ ಉಳಿತದ. ಇದಕ್ಕಿಂತ ದೊಡ್ಡ ಆರೋಗ್ಯ ಸೂತ್ರ ಇನ್ನೊಂದಿಲ್ಲ. ನಿಮಗಳಿಗಾಗಿನೇ ಮಾಡಿದ್ದಾರೆ. ಪಾಪ ದಿವಸ ನಮ್ಮ ಕಮಿಟಿಯವ್ರು ನಮಗೆ ಹೇಳೇ ಹೇಳ್ತಿರ್ತಾರ, ಪ್ರಸಾದ ಭಾಳ ಚಲೋ ನಡೆದ್ರೆ ಮುತ್ಯಾರ ಖರೆ, ಆದ್ರೆ ಒಬ್ಬರ ಮೇಲೆ ಒಬ್ಬರು ಚಲ್ಕೊಂಡನೇ ಅರ್ಧ ಕೆಳಗೆ ಚೆಲ್ಲಿರ್ತಾರ ಅಂತ. ಅಂಥವೇನು ಮಾಡಕ್ ಹೋಗ್ಬೇಡ್ರಿ, ನಿಮ್ಗಳಿಗಾಗಿನೇ ಇರುವಂಥದ್ದು ಅದೇ. ನಮ್ಮ ಗಂಡ್ಮಕ್ಳು ಒಂದು ಸಾಲು ಬರ್ರಿ, ಹೆಣ್ಮಕ್ಳಿಗೆ ಒಂದು ಸಾಲು ಬಿಡ್ರಿ. ನೀವೆಲ್ಲರೂ ಒಂದು ಅರ್ಧ ಗಂಟೆ ಮನೆಗೆ ಲೇಟಾಗಿ ಹೋದ್ರೆ ನಡೀತದೆ. ನಮ್ಮ ಗಣ್ ಗಂಡ್ಮಕ್ಳು ನಮ್ಮ ತಾಯಂದ್ರಿಗೆ ಮೊದಲ ಆದ್ಯತೆಯನ್ನ ಕೊಡ್ರಿ. ಅವರಿಗೆ ಪ್ರಸಾದ ಕೊಟ್ಟ ಮೇಲೆ ನೀವು ಪ್ರಸಾದ ಮಾಡ್ರಿ, ನಿಮ್ಮ ಹೊಟ್ಟೆ ತುಂಬ್ತದ. ಯಾಕಂದ್ರೆ ಒಳಗ ಕುಂತವಳು ತಾಯಿನೇ, ಇಲ್ಲಿ ಕುಂತವಳು ತಾಯಿ ಅನ್ನುವಂಥದ್ದು ತಾವು ಯಾರು ಮರಿಬಾರದು ಅನ್ನುವಂಥ ಮಾತು ಈ ಒಂದು ಸಂದರ್ಭದೊಳಗ ತಿಳಿಸಿ, ಆ ಖುಷಿ ಇನ್ನೂ ಎಂಟು ದಿನಗಳ ಕಾಲ ಇರಲಿ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್ವರ.
ಭಕ್ತಾದಿಗಳನ್ನು ಕುರಿತು ಆಶೀರ್ವಚನ ಮಾಡಿದಂತ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಈಗ ಮಹಾಮಂಗಳಾರತಿ ಕಾರ್ಯಕ್ರಮ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ ಬಗಳಾಂಬಗೆ. ಕಾಳಿಕೆಯು ಎನಿಸುತ್ತಲಿ ಕೇಳು ಮಧುವೆಂಬುವನು, ಕುಳ ಕೈಟಬರೆಂಬ ಅಸುರರುಗಳ ತಾಳಿ ಪುರುಷತ್ವವನು ಸೀಳುತ್ತಲಿ ಮತ್ಸಕವ, ತಾಳಿ ಪುರುಷತ್ವವನು ಸೀಳುತ್ತಲಿ ಮತ್ಸಕವ, ಹೋಳು ಸಹಸ್ರವ ಮಾಡ್ದ ಪಾಲಾಕ್ಷಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವರ್ಗಳು, ಕಷ್ಟ ಪರಿಹರಿಸೆನುತ ನಿಷ್ಠೆಯಿಂ ಮೊರೆ ಇಡಲು, ಕಷ್ಟ ಪರಿಹರಿಸೆನುತ ನಿಷ್ಠೆಯಿಂ ಮೊರೆ ಇಡಲು, ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ, ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು, ಸುರರ ಬಾಧಿಸಲವರು ಮೊರೆಯಿಡುತ್ತೀರೇ. ದುರುಳ ದೈತ್ಯರ ಶಿರವ ತರಿದು ಹರುಷವ ತಾಳ್ದ, ದುರುದ ಹೈತರ ಶಿರವ ತರಿದು ಹರುಷವ ತಾಳ್ದ, ಗುರು ಚಿದಾನಂದ ಭಾರತಿ ದೇವಿಗೆ, ಗುರು ಚಿದಾನಂದ ಭಾರತಿ ದೇವಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬಗೆ ಬಗಳಾಂಬಗೆ ಬಗಳಾಂಬಗೆ. ಕರ್ಪೂರ ಗೌರಂ ಕರುಣಾವತಾರಂ, ಕರ್ಪೂರ ಗೌರಂ ಕರುಣಾವತಾರಂ, ಸಂಸಾರ ಸಾರಂ ಭುಜಗೇಂದ್ರಹಾರಂ, ಸಂಸಾರ ಸಾರಂ ಭುಜಗೇಂದ್ರಹಾರಂ, ಸದಾ ವಸಂತಂ ಹೃದಯರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ, ಕರ್ಪೂರ ದೀಪಂ ನೀರಾಜಯಾಮಿ. ಕರ್ಪೂರ ಗೌರಂ ಕರುಣಾವತಾರಂ ಕರುಣಾವತಾರಂ ಕರುಣಾವತಾರಂ.
ಓಂ ವಾಗರ್ಥಾವಿವ ಸಂಪೃಥೋ ವಾಗರ್ಥ ಪ್ರತಿಪತ್ತಯೇ ಜಗತಾತ್ಮಿತ್ರ ವಂದೇ ಪಾರ್ವತಿ ಪರಮೇಶ್ವರೋ ಸಂಭಜೈ ನಮಃ ಪಾರ್ವತಿ ಶಿವ ಹರ ಹರ.
ಪಾರ್ವತಿ ಪದೇ ಶಿವ ಹರ ಮಹಾದೇವ
ಆದಿಶಕ್ತಿ ಎಂಬ ಭವಾನಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಬಗಳಾಮುಖಿ ಮಾತಾ ಕಿ ಜಯ ಮಂಗಲಂ ಜೈ ನಮಃ.
ಮಾತಾ ಕಿ ಜಯ, ಮಾತಾ ಕಿ ಜಯ, ಕಿ ಜಯ. ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಮನಿ ಐನೂರ ಒಂದು, ದಾವುಲ್ ಸಾಬ್ ಚೌಧರಿ ಐನೂರ ಒಂದು, ಚಾಂದ್ ಸಾಬ್ ಚೌಧರಿ ಐನೂರ ಒಂದು, ಸಿದ್ದರಾಮಪ್ಪಗೌಡ ದ್ಯಾಮ ಐನೂರು, ಚಂದ್ರು ಕೆ ಬಿ ಐನೂರು.
ಎಲ್ಲರೂ ಕೂಡ ಭಕ್ತರಿಗೆ ಒಳ್ಳೆ ಹೆಸರುಗಳನ್ನು ಹೇಳಿದರೆ ಅವರನ್ನ ನಮ್ಮ ಹಸು ನಿರ್ವಹಿಸಬೇಕು ಅಂತ ನಾವು ವಿನಂತಿಸುತ್ತೇವೆ.